ಹಾಯ್, ನಮಸ್ತೆ ವೀಕ್ಷಕರೇ. Agriculture Insurance Company of India Limited ಇಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದ್ದು, ಯಾವ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ, ಹುದ್ದೆಯ ಸ್ವರೂಪ ಏನು, ಅದೇ ರೀತಿ ಹುದ್ದೆಗೆ ವಯೋಮಿತಿ ಎಷ್ಟು ಹಾಗೂ ಹುದ್ದೆಗೆ ಅರ್ಜಿ ಸಲ್ಲಿಸಲು ಪ್ರಾರಂಭ ಹಾಗೂ ಕೊನೆಯ ದಿನಾಂಕ, ಈ ಎಲ್ಲ ಮುಂತಾದ ಮಾಹಿತಿಗಳಿಗಾಗಿ ಈ ವಿಡಿಯೋವನ್ನು ದಯವಿಟ್ಟು ಸಂಪೂರ್ಣವಾಗಿ ವೀಕ್ಷಿಸಿ. ಅದರ ಜೊತೆಗೆ ಹೊಸದಾಗಿ ವೀಕ್ಷಿಸುತ್ತಿರುವ ವೀಕ್ಷಕರೇ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಿಸುತ್ತಿರುವ ವೀಕ್ಷಕರಿಗೆ ಕಳಕಳಿಯ ವಿನಂತಿ, ದಯವಿಟ್ಟು ನಮ್ಮ karunadu vandane YouTube ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲಲ್ಲೂ ಸಹ ಈ ಒಂದು ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ. Thank you. So ತಡ ಮಾಡದೆ ಈ ಹುದ್ದೆಗೆ ಸಂಬಂಧಿಸಿದ ಹೆಚ್ಚಿನ ಮಾಹಿತಿಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ online registration and payment of fees link available ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು. ಇವರ ಒಂದು ಅಧಿಕೃತ ವೆಬ್ಸೈಟ್ ಆದ ww.aicofindia.com ಇಲ್ಲಿ ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಇಲ್ಲಿ ಅರ್ಜಿ ಪ್ರಾರಂಭ ದಿನಾಂಕ ಬಂದು 30 ಜನವರಿ 2025ರಿಂದ 20 ಫೆಬ್ರವರಿ 2025ರವರೆಗೆ ಇಲ್ಲಿ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇದೆ. ಕೊನೆಯ ದಿನಾಂಕ ಬಂದು 20 ಫೆಬ್ರವರಿ 2025 ಆಗಿದೆ. ಅದೇ ರೀತಿ ಇಲ್ಲಿ ಆನ್ಲೈನ್ ರಿಟನ್ ಎಕ್ಸಾಮ್ ಸಹ ಇರುತ್ತೆ. ಸೊ ಅದು ಯಾವಾಗ ಅನ್ನೋದನ್ನ ನೋಡೋದಾದ್ರೆ, ಮಾರ್ಚ್ ಅಥವಾ ಏಪ್ರಿಲ್ 2025ರಲ್ಲಿ ಇಲ್ಲಿ ಅವರು ರಿಟನ್ ಎಕ್ಸಾಮ್ನ ನಡೆಸಲಾಗ್ತದೆ. ಸೊ ಇದಿಷ್ಟು ರಿಟನ್ ಎಕ್ಸಾಮ್ಗೆ ರಿಲೇಟೆಡ್ ಮಾಹಿತಿಯನ್ನು ಅವರು ಕೊಟ್ಟಿದ್ದು. ಅದೇ ರೀತಿ ಮುಂದೆ ಹುದ್ದೆಯ ವಿವರಗಳನ್ನು ನೋಡೋದಾದ್ರೆ, ಇಲ್ಲಿ ವೇಕೆನ್ಸೀಸ್ ನೋಡೋದಾದ್ರೆ ಐಟಿಗೆ 20, ಅಂದರೆ 20 ಹುದ್ದೆಗಳು ಲಭ್ಯವಿದೆ. ಅದೇ ರೀತಿ ಆಕ್ಚುರಿಯಲ್ಗೆ 5 ಹುದ್ದೆಗಳು, ಜನರಲಿಸ್ಟ್ಗೆ 30 ಹುದ್ದೆಗಳು, ಟೋಟಲ್ 55 ಹುದ್ದೆಗಳು ಇಲ್ಲಿ ಲಭ್ಯವಿದ್ದು, ಇದರಲ್ಲಿ ಬ್ಯಾಕ್ಲಾಗ್ಸ್ ವೇಕೆನ್ಸಿಗೆ 20 ಹುದ್ದೆಗಳನ್ನು ಮೀಸಲಿಟ್ಟಿದ್ದಾರೆ. ಆ 20 ಹುದ್ದೆಗಳಲ್ಲಿ ಯಾವ ರೀತಿ ವರ್ಗೀಕರಣ ಮಾಡಿದ್ದಾರೆ ಹಾಗೂ 55 ಹುದ್ದೆಗಳಲ್ಲೂ ಸಹ ಯಾವ ರೀತಿ ವರ್ಗೀಕರಣ ಮಾಡಿದ್ದಾರೆ ಅನ್ನೋದನ್ನು ನೋಡೋದಾದ್ರೆ, ಇಲ್ಲಿ OBCಗೆ 19 ಹುದ್ದೆಗಳು, SCಗೆ 9 ಹುದ್ದೆಗಳು, STಗೆ 5 ಹುದ್ದೆಗಳು, EWSಗೆ 6 ಹುದ್ದೆಗಳು, URಗೆ 16, ಒಟ್ಟು 55 ಹುದ್ದೆಗಳು ಇಲ್ಲಿ ಲಭ್ಯವಿದೆ. ಅದೇ ರೀತಿ ಇಲ್ಲಿ ಆ 20 ಹುದ್ದೆಗಳನ್ನು ಕೆಲವೊಂದಷ್ಟು ಜನಕ್ಕೆ ಮೀಸಲಿಟ್ಟಿದ್ದಾರೆ. ಅದರಲ್ಲಿ OBCಗೆ 10, SCಗೆ 4, STಗೆ 3, ಅದೇ ರೀತಿ EWSಗೆ 3, ಒಟ್ಟು 20 ಹುದ್ದೆಗಳು ಇಲ್ಲಿ ಅವರಿಗೆ ಮೀಸಲಿಟ್ಟಿದ್ದಾರೆ. ಅದರಲ್ಲಿ ಇದಿಷ್ಟು ಹುದ್ದೆಗಳಿಗೆ ಸಂಬಂಧಿಸಿದ ಮಾಹಿತಿಯಾಗಿದೆ. ಅದರಲ್ಲಿ ಆ 20 ಹುದ್ದೆಗಳಲ್ಲಿ 8 ಹುದ್ದೆಗಳನ್ನು ಇಲ್ಲಿ ಫಿಸಿಕಲಿ ಡಿಸೇಬಲ್ಡ್ ಪರ್ಸನ್, ಅಂದರೆ ಅಂಗವಿಕಲರಿಗೂ ಸಹ ಇಲ್ಲಿ ಮೀಸಲಿಟ್ಟಿದ್ದಾರೆ. ಅದರಲ್ಲಿ ಒಟ್ಟು 8 ಹುದ್ದೆಗಳನ್ನು ಇಲ್ಲಿ ಅವರಿಗೆ ಮೀಸಲಿಟ್ಟಿದ್ದಾರೆ. ಸೊ ಇದಿಷ್ಟು ಹುದ್ದೆಗಳಿಗೆ ಸಂಬಂಧಿಸಿದ ಮಾಹಿತಿಯಾಗಿದೆ. ಇನ್ನಷ್ಟು ಕೆಲವು ಪ್ರಮುಖ ಮಾಹಿತಿಗಳನ್ನು ಮುಂದೆ ನೋಡ್ತಾ ಹೋಗೋಣ. ಶಿಕ್ಷಣ ಅರ್ಹತೆ ಅಂದರೆ ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದ್ರೆ, ಜನರಲಿಸ್ಟ್ಗೆ ಇಲ್ಲಿ ಅವರು ಗ್ರಾಜುಯೇಷನ್ ಅಥವಾ ಪೋಸ್ಟ್ ಗ್ರಾಜುಯೇಷನ್, ಅಂದರೆ ಡಿಗ್ರಿ ಇಲ್ಲಿ ಅವರು ಕಂಪ್ಲೀಟ್ ಮಾಡಿರಬೇಕು. 60% ಮಾರ್ಕ್ಸಲ್ಲಿ ಅವರು ಇಲ್ಲಿ ಉತ್ತೀರ್ಣರಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ UR, OBC, EWS ಕ್ಯಾಂಡಿಡೇಟ್ಸ್ಗೆ. ಜೊತೆಗೆ ಇಲ್ಲಿ 55% ಅಷ್ಟು ಮಾರ್ಕ್ಸ್ಗಳಿಂದ ಇಲ್ಲಿ ಡಿಗ್ರಿ ಅಥವಾ ಪೋಸ್ಟ್ ಗ್ರಾಜುಯೇಷನ್ನ SC, ST, physically disabled ಪರ್ಸನ್ಗಳು ಇಲ್ಲಿ ಪಾಸ್ ಆಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಕೆಲವೊಂದಿಷ್ಟು ಮಿನಿಮಮ್ ಕ್ವಾಲಿಫಿಕೇಷನ್, ಅಂದರೆ ವಿದ್ಯಾರ್ಥಿಗಳ ಇನ್ನಷ್ಟು ಕೆಲವು ಸೂಚನೆಗಳನ್ನು ಅವ್ರು ಕೊಟ್ಟಿದ್ದಾರೆ. ಸೊ ಆಕ್ಚುರಿಯಲ್ ಅವರಿಗೂ ಸಹ ಇಲ್ಲಿ, ಅಂದರೆ ಸಾಮಾನ್ಯ ವರ್ಗದವರಿಗೂ ಸಹ ಇಲ್ಲಿ ಬ್ಯಾಚುಲರ್ ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿ ಎಲ್ಲ ಪಡೆದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ 60%ಇಂದ ಮಿನಿಮಮ್ 55% ಮಾರ್ಕ್ಸ್ ಇಲ್ಲಿ ಅವರು ಪಡೆದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಇನ್ಫಾರ್ಮೇಷನ್ ಟೆಕ್ನಾಲಜಿ, IT ಇವರಿಗೆ BE, BTech, ME, MTech in computer science, information technology, MCA ಈ ಎಲ್ಲ ಡಿಗ್ರಿಗಳನ್ನು ಅವರು ಮಿನಿಮಮ್ 60% ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು. ಜೊತೆಗೆ ಇಲ್ಲಿ SC STಗಳಿಗೆ 55%ರಷ್ಟು ಅಂಕಗಳಿಂದ ಅವರು ಈ ಡಿಗ್ರಿಯನ್ನು ಪಾಸ್ ಮಾಡಿರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಅವರು ಸ್ಕಿಲ್ಸ್ನ ಕೇಳ್ತಾ ಇದ್ದಾರೆ. ಅದು ಯಾವುದು ಅನ್ನೋದನ್ನು ನೋಡಿದ್ರೆ, ಸಾಫ್ಟ್ವೇರ್ ಡೆವಲಪ್ಮೆಂಟ್ ಅಲ್ಲಿ ಜಾವಾ, ಪೈಥಾನ್, ಅದೇ ರೀತಿ ಆಂಡ್ರಾಯ್ಡ್ ಮೊಬೈಲ್ ಅಪ್ಲಿಕೇಶನ್ ಡೆವಲಪ್ಮೆಂಟ್ ಇದೆಲ್ಲ ಅವ್ರಿಗೆ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ನೆಟ್ವರ್ಕ್ ಅಡ್ಮಿನಿಸ್ಟ್ರೇಷನ್, ಇಲ್ಲಿ ನೆಟ್ವರ್ಕ್ ಟ್ರಬಲ್ ಶೂಟಿಂಗ್ಸ್, ಟ್ರೇಸಿಂಗ್, ಈ ರೀತಿ ಎಲ್ಲ ಸ್ಕಿಲ್ಸ್ಗಳು ಅವರಿಗೆ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಜೊತೆಗೆ ಸಿಸ್ಟಮ್ ಅಡ್ಮಿನಿಸ್ಟ್ರೇಷನಲ್ಲಿ ನೋಡೋದಾದರೆ, ಇಲ್ಲಿಯೂ ಸಹ ಕೆಲವೊಂದು ಕಮ್ಯಾಂಡ್ಸ್ಗಳು, ಆಪರೇಟಿಂಗ್ ಸಿಸ್ಟಮ್ಗೆ ಸಂಬಂಧಪಟ್ಟಂಥ ಕೆಲವೊಂದು ಮಾಹಿತಿಗಳು ಅವರಿಗೆ ಗೊತ್ತಿರಬೇಕು. ಜೊತೆಗೆ ಅದನ್ನು ಆಪರೇಟಿಂಗ್ ಮಾಡುವ ಎಲ್ಲ ಸಾಮರ್ಥ್ಯ ಅವರಿಗೆ ಬರಬೇಕು. ಇದನ್ನು ಸಂಕ್ಷಿಪ್ತವಾಗಿ ತಾವು ನಾನು PDFನ, ಇದರ PDFನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ತಾವು ಡೌನ್ಲೋಡ್ ಮಾಡ್ಕೊಂಡು ಇನ್ನು ಸಂಕ್ಷಿಪ್ತ ವಿವರಗಳನ್ನು ಇಲ್ಲಿ ಚೆಕ್ ಮಾಡಬಹುದಾಗಿದೆ. ಅದೇ ರೀತಿ ಇಲ್ಲಿ ನಾಲ್ಕನೇ ಇನ್ಫಾರ್ಮೇಷನ್ ನೋಡಿದ್ರೆ, ಇನ್ಫಾರ್ಮೇಷನ್ ಸೆಕ್ಯೂರಿಟಿ ಅಂತ ಇದೆ. ಇದರಲ್ಲಿ ಎಥಿಕಲ್ ಹ್ಯಾಕಿಂಗ್, ಆಮೇಲೆ IT security threats, mechanisms, hacking ಇದೆಲ್ಲ ಅವರಿಗೆ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಒಂದೇನಪ್ಪ ಅಂದರೆ, ಒಂದು ಸಾಫ್ಟ್ವೇರಲ್ಲಿ ಕೆಲವೊಂದು ಬಗ್ಸ್ಗಳು, ಅಂದರೆ ಕೆಲವೊಂದು ಲೋಪದೋಷಗಳು ಬಂದಾಗ ಅದನ್ನು ಸರಿಪಡಿಸಲು ಇದಿಷ್ಟೆಲ್ಲ ಬೇರೆ ಮಾಹಿತಿಗಳು ಅವರಿಗೆ ತಿಳಿದಿರಬೇಕು. ಸೊ ಈ ಸ್ಕಿಲ್ಸ್ಗಳನ್ನು ಅವರು ಕೇಳ್ತಾ ಇದ್ದಾರೆ. ತಾವು ಇದನ್ನು ಗಮನಿಸಬಹುದಾಗಿದೆ. ಸೊ ಅದೇ ರೀತಿ ಇಲ್ಲಿ ಇನ್ನು ಹೆಚ್ಚಿನ ಮಾಹಿತಿಗಳನ್ನು ನೋಡ್ತಾ ಹೋದರೆ, ಇಲ್ಲಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏಜ್ ರಿಲ್ಯಾಕ್ಸೇಷನ್, ಅಂದರೆ ವಯೋಮಿತಿ ಸಡಲಿಕೆಯನ್ನು ನೋಡೋದಾದರೆ, SC STಗಳಿಗೆ 5 ವರ್ಷ ಸಡಲಿಕೆಯನ್ನು ನೀಡಿದ್ದಾರೆ. ಅದೇ ರೀತಿ ಬ್ಯಾಕ್ವರ್ಡ್ ಕ್ಲಾಸಸ್ಸಿಗೆ ಇಲ್ಲಿ 3 ವರ್ಷಗಳ ಸಡಲಿಕೆ ಇದೆ. ಅದೇ ರೀತಿ ಅಂಗವಿಕಲರಿಗೆ ಇಲ್ಲಿ 10 ವರ್ಷಗಳ ಸಡಲಿಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಎಕ್ಸ್ ಸರ್ವಿಸ್ ಮೆನ್ ಅವರಿಗೆಲ್ಲ ಇಲ್ಲಿ ನೋಡೋದಾದರೆ 5 ವರ್ಷಗಳ ಕಾಲ ಇಲ್ಲಿ ಸಡಲಿಕೆಯನ್ನು ನೀಡಿದ್ದಾರೆ. ಅದೇ ರೀತಿ ಇಲ್ಲಿ ಅಂಗವಿಕಲರಿಗೆ 3 ವರ್ಷಗಳ ಸಡಲಿಕೆಯನ್ನು ಇಲ್ಲಿ ಅವರು ಮೀಸಲಿಟ್ಟಿದ್ದಾರೆ. ಇಲ್ಲಿ ಮೊದಲೇ ತಿಳಿಸಿದ ಹಾಗೆ ಇಲ್ಲಿ ರಿಟನ್ ಎಕ್ಸಾಮ್ ಇರುತ್ತೆ ಅಂತ ಹೇಳಿದ್ದೆ. ಸೊ ಅದಕ್ಕೆ ಇಲ್ಲಿ ಕೆಲವೊಂದು ಅಂಶಗಳಿಗೆ ಇಲ್ಲಿ ಎಕ್ಸಾಮ್ ಇರುತ್ತೆ. ಆ ಎಲ್ಲ ಭಾಷೆಗಳು ಯಾವ ಇದಕ್ಕೆ ಇರುತ್ತೆ ಅನ್ನೋದನ್ನು ನೋಡೋದಾದ್ರೆ, ಒಂದು ಇಲ್ಲಿ test of reasoning objective types ಇಲ್ಲಿ ಇರುತ್ತೆ. ಇದು 40 ಅಂಕಗಳಿಗೆ ಇದ್ದು 40 ಪ್ರಶ್ನೆಗಳು ಇರುತ್ತೆ. ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಇಲ್ಲಿ ರಿಟನ್ ಮಾಡೋಕ್ಕೆ ಇರುತ್ತೆ. ಅಂದರೆ ಲಿಖಿತ ಪರೀಕ್ಷೆ ಇಂಗ್ಲೀಷ್ ಆ್ಯಂಡ್ ಹಿಂದಿಯಲ್ಲಿ ಇರುತ್ತೆ. ಜೊತೆಗೆ ಇಲ್ಲಿ test of English language, test of general, ಅದೇ ರೀತಿ ಕರೆಂಟ್ ಅಫೈರ್ಸ್, ಪ್ರಚಲಿತ ಘಟನೆಗಳು, ಇನ್ಶೂರೆನ್ಸ್ ಅವೇರ್ನೆಸ್, ಅದೇ ರೀತಿ test quantitative aptitude and computer literacy, ಅದೇ ರೀತಿ descriptive English test, essay and precis ಅಂತ ಇದೆ. ಇದರೆಲ್ಲದಕ್ಕೂ ಸಹ ಇಲ್ಲಿ ಎಕ್ಸಾಮ್ ಇರುತ್ತೆ. ಇಲ್ಲಿ ತಾವು ನೋಡ್ಕೋಬೋದು ಮಾರ್ಕ್ಸ್ ಎಷ್ಟು, ಕ್ವಶನ್ಸ್ ಎಷ್ಟು, ಅದೇ ರೀತಿ ಲಿಖಿತ ಪರೀಕ್ಷೆಗೆ ಯಾವ ಭಾಷೆಯಲ್ಲಿ ಇರುತ್ತೆ. ಇಲ್ಲಿ ಕೇವಲ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಮಾತ್ರ ಇರುತ್ತೆ. ಇದು ಬಹಳ ಗಮನದಲ್ಲಿ ಇಟ್ಕೊಳ್ಳಿ. ಸೊ ಅದೇ ರೀತಿ ಇಲ್ಲಿ ಕಾಲಾವಧಿ ನೋಡೋದಾದರೆ 120 ನಿಮಿಷಗಳು ಹಾಗೂ 30 ನಿಮಿಷಗಳು, ಇಲ್ಲಿ ಎರಡು ವಿಭಾಗಗಳಾಗಿ ಮಾಡಿದ್ದಾರೆ. ಮೇಲ್ಗಡೆ ಇರೋ ನಾಲ್ಕು ಭಾಷೆಗಳಿಗೆ ಸಂಬಂಧಿಸಿದಂತೆ 120 ನಿಮಿಷಗಳ ಕಾಲಾವಧಿ ಇರುತ್ತೆ. ಅದೇ ರೀತಿ ಐದನೇದು ಡಿಸ್ಕ್ರಿಪ್ಟಿವ್ ಇಂಗ್ಲೀಷ್ ಟೆಸ್ಟ್ಗೆ ಇಲ್ಲಿ 30 ನಿಮಿಷಗಳ ಕಾಲಾವಧಿಯನ್ನು ಅವರು ನಿಗದಿಪಡಿಸಿದ್ದಾರೆ. ಸೊ ಅದೇ ರೀತಿ ಇಲ್ಲಿ ಆಕ್ಚುರಿಯಲ್ಗೂ ಸಹ ಸೇಮ್ ಅದೇ ಅಂಶಗಳಿಗೆ ಸಂಬಂಧಿಸಿದಂತೆ ಲಿಖಿತ ಪರೀಕ್ಷೆ ಇದ್ದು, ಅದಕ್ಕೂ ಸಹ ಸೇಮ್ ಅದೇ ಮಾರ್ಕ್ಸ್ಗಳನ್ನು ಇಲ್ಲಿ ಅವರು ನೀಡಿದ್ದಾರೆ ಹೆಚ್ಚು ಕಡಿಮೆ. ಸೊ ತಾವು ಅದನ್ನು ನೋಡ್ಕೋಬಹುದಾಗಿದೆ. ಇದರ ಕಂಪ್ಲೀಟ್ PDFನ ನಾನು ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ತಾವು ಅದನ್ನು ನೋಡ್ಕೋಬಹುದಾಗಿದೆ. ಅದೇ ರೀತಿ ಇಲ್ಲಿ examination centers all over India ನೋಡೋದಾದರೆ, ಬಹಳಷ್ಟು ಕಡೆ ಇಲ್ಲಿ ನೀಡಿದ್ದಾರೆ. ಆಲ್ಮೋಸ್ಟ್ 30 ಕಡೆ ಇಲ್ಲಿ ಎಕ್ಸಾಮಿನೇಷನ್ ಸೆಂಟರ್ಸ್ಗಳಿದ್ದು, ನಮ್ಮ ಕರ್ನಾಟಕದಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿ ಇದೆ ಅನ್ನೋದನ್ನು ನೋಡೋದಾದರೆ, ಬೆಂಗಳೂರು, ಗುಲ್ಬರ್ಗ, ಧಾರವಾಡ, ಹುಬ್ಳಿ, ಮ್ಯಾಂಗ್ಳೂರ್, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಪರೀಕ್ಷಾ ಕೇಂದ್ರಗಳು ಲಭ್ಯವಿದ್ದು, ತಾವು ಅಲ್ಲಿ ಈ ಲಿಖಿತ ಪರೀಕ್ಷೆಗಳಿಗೆ ತಾವು ಭೇಟಿ ನೀಡಿ ತಮ್ಮ ಒಂದು ಲಿಖಿತ ಪರೀಕ್ಷೆಯನ್ನು ಇಲ್ಲಿ ಕೊಡಬಹುದಾಗಿದೆ. ಸೊ ಅದೇ ರೀತಿ ಇಲ್ಲಿ ಅರ್ಜಿ ಶುಲ್ಕವನ್ನು ನೋಡೋದಾದರೆ, SC, ST, physically disabled ಪರ್ಸನಿಗೆ ಇಲ್ಲಿ 200 ರೂಪಾಯಿ ಫೀಸ್ ಇರುತ್ತೆ. ಅದೇ ರೀತಿ ಅದನ್ನು ಬಿಟ್ಟು ಎಲ್ಲ ಸಾಮಾನ್ಯ ವರ್ಗದವರಿಗೆ 1000 ರೂಪಾಯಿ ಇಲ್ಲಿ ಅಪ್ಲಿಕೇಶನ್ ಫೀಸ್ ಇಲ್ಲಿ ಇರುತ್ತೆ. ಸೊ ಇದೊಂದು ಗಮನದಲ್ಲಿ ಇಟ್ಕೋಬೇಕಾದ ವಿಷಯವಾಗಿದೆ. ಸೊ ಇದಿಷ್ಟು ಈ ಹುದ್ದೆಗೆ ಸಂಬಂಧಿಸಿದಂತಹ ಕೆಲವು ಮುಖ್ಯ ಮಾಹಿತಿಗಳಾಗಿದ್ದವು. ಇದೇ ರೀತಿ ಹೆಚ್ಚಿನ ಉದ್ಯೋಗದ ಮಾಹಿತಿಗಾಗಿ ನಮ್ಮ karunadu vandane YouTube ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಶೇರ್ ಮಾಡಿ. Thank you, thank you for watching.